ಮಾತಾಡೋ ಸಮಯ ನಮಗೆ ಸ್ವಲ್ಪ ಬೇಜಾರಾಗುತ್ತೆ ಈ ಇನ್ಸಿಡೆಂಟ್ ಕೇಳಿದಾಗಿಂದ ಏನಾಗುತ್ತೆ ಅಂದ್ರೆ ಸಹಾಯ ಮಾಡೋದು ತುಂಬಾ ಈಸಿ ಎಲ್ಲಾರು ಮಾಡ್ತಾರೆ ನಾವು ಮಾಡ್ತೀವಿ ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ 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 ಸಮಾಧಾನ ಹೆಂಗ್ ಮಾಡೋದು ಅದೊಂದು ಪ್ರಶ್ನೆ ಉಳ್ಕೊಳ್ಳುತ್ತೆ ನಿಜವಾಗ್ ನೀವೆಲ್ಲ ಗ್ರಾಮಸ್ಥರು ನೀವು ಅದರಲ್ಲಿ ಇರೋದೇ ಬಹಳ ಖುಷಿ ಆದ ವಿಷಯ ನಮಗೆ ಯಾಕಂದ್ರೆ ದುಡ್ಡು ಕೊಡ್ಬೋದು ನಾಳೆ ಇವತ್ತಿನ ಇವತ್ತು ನಾಳೆ ಒಂದು ಒಂದು ಎಷ್ಟು ವರ್ಷ ನಾವು ಆಗುತ್ತೋ ಅಷ್ಟು ವರ್ಷ ನಾವು ಕಾಪಾಡ್ಕೋಬೋದು ಬಟ್ ಆ ಲಾಸ್ ಇದೆಯಲ್ಲ ಪ್ರತಿದಿನ ಅವ್ರು ಕಾಡ್ತಾ ಇರ್ತಾರೆ ಆ ಕಾಡಕ್ಕೆ ಏನ್ ಕಾಡುತ್ತೋ ಅದು ಅಲ್ಲಿ ಆದಷ್ಟು ಅವ್ರಿಗೆ ಕಮ್ಮಿ ಆಗ್ಲಿ ಆ ದೇವ್ರ ಶಕ್ತಿ ಕೊಡ್ಲಿ ಅಂತ ಒಂದೇ ಏನು ಕೇಳ್ಕೊಳಕಾಗ ಬಹಳ ಬೇಜಾರಾಗಿ ಬಂದು ನೋಡಿದಾಗ ನಿಜ ನಮಗೆ ಐ ಡೋಂಟ್ ನೋ ವಾಟ್ ಸೇ ನಿಜ ಬಹಳ ದುಃಖ ಆಯ್ತು ಆ ಮಕ್ಕಳು ನೋಡಿದ್ರೆ ಆ ಎಜುಕೇಶನ್ ಆ ಮಕ್ಕಳು ಆ ತಾಯಿ ಕಳ್ಕೊಂಡಿದ್ದಾರೆ ಕೆಲವರು ಫುಲ್ ಫ್ಯಾಮಿಲಿನೇ ಒಟ್ಟಿಗೆ ಹೋಗಿರೋದು ಅದೇನ್ ಮಾತಾಡ್ಕೊಂಡು ಹೋದ್ರ ಏನು ಅದೇನು ಒಂದೇ ಗೊತ್ತಾಗ್ತಾನೆ ಇಲ್ಲ ಅದು ಆಗಬಾರ್ದಾಗಿತ್ತು ಬಟ್ ಆದ್ರೂ ದೇವರ ಶಕ್ತಿ ಕೊಡ್ಲಿ ಮಕ್ಕಳಿಗೆ ಒಂದು ಸ್ಪೆಷಲ್ ಚೈಲ್ಡ್ ಇದೆ ಆಮೇಲೆ ಇಬ್ಬರು ಮಕ್ಕಳಿಗೆ ಎಜುಕೇಶನ್ ಇದು ಏನು ನಮ್ಕೇನು ಏನು ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಮಾಡಿದೀವಿ ಅಷ್ಟೇ ಹೊರತು ಏನು ಅದರಿಂದ ಅವ್ರಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂತಲ್ಲ ಬಟ್ ಇದೊಂದು ಶಕ್ತಿ ಇವಾಗ ಮಕ್ಳು ಇಬ್ಬರು ಚೆನ್ನಾಗಿದ್ದಾರೆ ಅವ್ರು ನಾಳೆ ದಿನ ಐ ಎಸ್ ಆರ್ ಆಫೀಸರ್ ಆಗ್ಬೋದು ಯಾರು ಗೊತ್ತು ಆಗಲಿ ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗ್ಬೋದು ಆ ದೇವರ ಶಕ್ತಿ ಕೊಡ್ಲಿ ಏನು ಒಂದು ಹುಡುಗಿ ಅಥ್ಲೀಟ್ ಆಗಿತ್ತು ಅದೇ ಪವರ್ ಅವ್ರಿಗೆ ಬರ್ಬೋದೇನು ಅವರು ಅಪ್ಡೇಟ್ ಆಗ್ಬೋದು ಅಲ್ವಾ ಆ ದೇವರ ಪವರ್ ಕೊಡಲಿ ಆಶೀರ್ವಾದ ಮಾಡಲಿ ಅವ್ರಿಗೆ ನಾವು ಜೊತೆ ಇರ್ತೀವಿ ಅಂತ ಹೇಳಿ ಜೊತೆಗೆ ಅರ್ಪಿತಾ ಅವ್ರ ಬಗ್ಗೆ ನೋಡಿದಾಗಿಂದ ಇಲ್ಲಿಗೆ ಬರೋ ಧೈರ್ಯ ಮಾಡೋಕ್ಕೆ ನನಗೆ ತುಂಬ ಕಷ್ಟ ಆಯಿತು ಎಷ್ಟೊಂದು ಜನ ಎಷ್ಟೊಂದು ಜನ ಹದಿಮೂರು ಜನ ಒಂದು ಫ್ಯಾಮಿಲಿ ಬೇಕಾದ್ರೆ ಸಡನ್ ಸಡನ್ ಆಗಿ ಒಂದು ನಿಮಿಷದಲ್ಲಿ ಇಲ್ಲ ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ದೇವರೇ ಕೊಟ್ಟಿರಬೇಕು ಅವ್ರಿಗೆ ಅಂತ ನಾನು ಅಂದ್ಕೊಳ್ತೀನಿ ಆಮೇಲೆ ಅವರಿಗೆ ಆಗಿರೋ ಲಾಸ್ನ ನಾವು ಯಾರೂ ತುಂಬಕ್ಕಂತೂ ಆಗಲ್ಲ ಬಟ್ ಆದರೆ ಅವ್ರ ನೆರವಿಗೆ ಬರೋಕ್ಕೆ ನಮಗೊಂದು ಅವಕಾಶ ಇದೆ ಅಷ್ಟೇ ಹೊರತು ಬೇರೆನಿಲ್ಲ ಅದರಿಂದ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ ಇವಾಗ ಮಾತಾಡಿದ್ವಿ ಈ ಊರಿನ ಮುಖಂಡರು ಯಾರ್ಯಾರಿದ್ದಾರೆ ಅವ್ರಿಗೂ ಇವಾಗ ಹೇಳ್ತೀವಿ ಅವರಿಗೆ ಅವ್ರಿಗೂ ವಿಷಯ ತಿಳಿಸ್ಬಿಟ್ಟು ಹತ್ತಿರದಲ್ಲೇ ಅಣ್ಣ ಇರೋದ್ರಿಂದ ಮತ್ತು ಎಲ್ಲ ವಿಷಯನೂ ನಮ್ಮ ಪಕ್ಷದ ಪ್ರ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷರು ಅದನ್ನು ಅವರು ಫಾಲೋ ಅಪ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಆಮೇಲೆ ಇಲ್ಲಿ ಇದಕ್ಕೆ ಮತ್ತೆ ಏನಾಗಬೇಕು ಅದನ್ನೆಲ್ಲ ನಮ್ಮ ಇದರಿಂದ ನಮ್ಮ ಕೈಲಾದಷ್ಟು ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಮತ್ತು ನನ್ನ ತಮ್ಮ ಮಧು ಬಂಗಾರಪ್ಪ ಆಮೇಲೆ ಸಂಗಮೇಶ್ವರ್ ಅವರು ನಾವೆಲ್ಲ ಒಟ್ಟಿಗೆ ನಿಂತು ಇದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸೊ ನಾನು ಪ್ರಸನ್ನ ಕುಮಾರ್ ಅವ್ರಿಗೆ ಇಷ್ಟೇ ಹೇಳೋದು ಯಾವಾಗ ಸದಾ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಅವ್ರಿಗೇನು ಮಾಡಬೇಕು ಅದನ್ನು ತಿಳಿಸಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಮಾನಸ ಅನ್ನೋ ಒಂದು ಹೆಣ್ಮಗು ಇದರಲ್ಲಿ ಹೋಗ್ಬಿಡ್ತು ಅದರಲ್ಲಿ ಅವರು ಅತ್ಲೀಟ್ ಅತ್ಲೀಟ್ ನ್ಯಾಷನಲ್ ಲೆವೆಲ್ ಅತ್ಲೀಟ ಕೂಡ ಆಗಿದ್ದರು ಐ ಎ ಎಸ್ಗೆ ಇವಾಗ ಇದ್ದರು ತುಂಬ ದೊಡ್ಡ ಲಾಸ್ ಅದು ಎಲ್ಲ ಕಡೆಯೂ ಎಲ್ಲರದ್ದು ಇಲ್ಲ ಅಲ್ಲಿ ಇಬ್ಬರು ಮಕ್ಕಳು ತಾಯಿನ ಕಳ್ಕೊಂಡಿದ್ದಾರೆ ತಂದೆ ತುಂಬ ಸೀರಿಯಸ್ ಆಗಿದ್ದಾರೆ ಸೊ ನಾ ನಾವೆಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ತಯಾರಿದ್ದೀವಿ ಇಷ್ಟೊಂದು ಮಾಡಿ ಅವ್ರ ಜೊತೆಗೆ ನಾನು ಸದಾ ನಾನು ಶಿವರಾಜ್ ಕುಮಾರ್ ನಮ್ಮ ಪಕ್ಷದವ್ರು ಯಾರೇ ಆಗಲಿ ಎಲ್ಲರೂ ನಾವು ಜೊತೆಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಜೊತೆಗೆ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿದ್ದು ಆ ಕುಟುಂಬಕ್ಕೆ ನೀವೆಲ್ಲ ತುಂಬ ನೆರವಾಗಿದ್ದೀರಿ ಪ್ಲಸ್ ಧೈರ್ಯನೂ ತುಂಬಿದ್ರಿ ಇವತ್ತು ಅವರೆಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇದೇ ಥರ ಇರಲಿ ನಿಮ್ಮ ನೆರವು ಸದಾ ಇರಲಿ ಒಬ್ರಿಗೊಬ್ರು ಆಗಿ ಬರಬೇಕು ಕಷ್ಟದಲ್ಲಿ ಅನ್ನೋದನ್ನು ಎಮ್ ಐ ಟಿ ಗ್ರಾಮದವರು ತೋರಿಸ್ಕೊಟ್ಟಿದ್ದಾರೆ ಸೊ ಇದನ್ನ ಕಂಟಿನ್ಯೂ ಮಾಡಿ ಇದನ್ನು ಅವ್ರಿಗೆ ಅವ್ರಿಗೆ ನಿಮ್ಮಗಳ ಜೊತೆಗೆ ನಾವು ಇರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀವಿ ಅನ್ನಿಸ್ತು